ಈ ಪೂಜೆ ಮಾಡೋ ಸಮಯದಲ್ಲಿ ನಮ್ಮ ತಂದೆ ತಾಯಿಗಳು ಯಾರು ಇರ್ತಾರಲ್ವ, ಹಿರಿಯರು, ತಂದೆ ತಾಯಿ, ತಂದೆ ತಾಯಿ ಇಲ್ಲ ಅಂದರೆ ಅಣ್ಣ, ಅವ್ರ ಕೈಯಲ್ಲಿ ನಾವು ಗುದ್ಲಿ ಪೂಜೆ ಮಾಡಿಸ್ಬೇಕು. ಯಾಕಂದರೆ ಅವರು ನಮ್ಮನ್ನು ಸಾಕಿರ್ತಾರೆ, ನಾವು ತುಂಬ ಚೆನ್ನಾಗಿರ್ಬೇಕು ಅಂತ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ, ಅನುಭವ ಇರ್ತದೆ, ಅವರು ಮನೆ ಕಟ್ಟಿರ್ತಾರೆ, ಕಷ್ಟ ಸುಖ ನೋಡಿರ್ತಾರೆ. ಅವ್ರು ಭಗವಂತನ ಹತ್ರ ಕೇಳ್ಕೊಂತಾರೆ, ಇವ್ರ ಮನೆ ನೀಟಾಗಿ ಆಗ್ಲಪ್ಪ, ಏನು ತೊಂದರೆ ತೊಂದರೆ ಇಲ್ದಿರ ಬೇಗ ಆಗಲಿ ಅಂತ ಕೇಳ್ಕೊಂತಾರೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಮೂಳೆ ಆಗಲಿ, ಎಂಚ್ ಪೀಸು, ಒಂದು ಮಡಕೆದು ಅವೆಲ್ಲ ಸಿಗಬಾರ್ದು ನಮ್ಮ ಭೂಮಿ, ನಮ್ಮ ಮನೆ ಕಟ್ತಿರಲ್ಲ ಅಲ್ಲಿ ಇರಬಾರ್ದು. ಹಾಗಾಗಿ ಇದಾದ್ಮೇಲೆ ನಾವು ಭೂಮಿ ಶುದ್ಧ ಮಾಡ್ಬೇಕಲ್ಲ, ಹಸು ತಗೊಂಬಂದು ಒಂದು ಹದಿನೈದರಿಂದ ಒಂದು ತಿಂಗಳ ತನಕ ಆ ಸೈಟಲ್ಲಿ ಕಟ್ಟಿ. ಏನಕ್ಕೆ ಅಂದ್ರೆ ಹಸು ಅಲ್ಲಿ ಮುಕ್ಕೋಟಿ ದೇವರುಗಳಿರ್ತಾರೆ, ನಮ್ಮ ಭೂಮಿನ ಶುದ್ಧಿ ಮಾಡ್ತಾ ಬರ್ತದೆ ಅದು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಒಂದು ವಿಷಯನ ತಗೊಂಡ್ಬಂದಿದ್ದೀರಿ. ಇದು ವಾಸ್ತುಗೆ ಸಂಬಂಧಪಟ್ಟಿದ್ದು ಸ್ವಲ್ಪ ಆದರೆ ಅನುಭವ ತುಂಬ ಇರುತ್ತೆ. ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ ಅವ್ರಿಗೆ ಈ ವಿಡಿಯೋ ತುಂಬ ಅನುಕೂಲ ಆಗುತ್ತೆ, ಹೆಲ್ಪ್ ಆಗುತ್ತೆ. ಕೊನೆ ತನಕ ನೋಡಿ ಅಂತ ಹೇಳ್ತಾ, ಆ ಕೊನೆ ವಿಡಿಯೋದಲ್ಲಿ ನಮಗೆ ಒಂದು ನಿಮಿಷ ವಿಡಿಯೋ ಸ್ಟಕ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ, ಇವತ್ತಿನ ವಿಷಯ ಬಂದು ನಾವು ಮನೆ ಕಟ್ಟೋದಕ್ಕಿಂತ ಮುಂಚೆ ಯಾವ ಯಾವ ವಿಷಯದ ಬಗ್ಗೆ ಗಮನ ಹರಿಸ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾವು ಮನೆ ಕಟ್ಟೋಕ್ಕಿಂತ ಮುಂಚೆ ಏನೆಲ್ಲ ತಯಾರಿ ಮಾಡ್ಕೊಬೇಕು, ಯಾವ ರೀತಿ ಮಾಡ್ಕೊಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವೆಲ್ಲ ಮನೆ ಪಾಯ ಪೂಜೆ ಮಾಡೋದೇ ಸ್ಟಾರ್ಟಿಂಗ್ ಅಂತ ತಿಳ್ಕೊಂಡ್ಬಿಡ್ತೀರಿ, ಅದೆಲ್ಲ ಮುಖ್ಯ. ಫಸ್ಟ್ ನಾವು ಮನೆ ಕಟ್ಟಬೇಕಾದ್ರೆ ಫಸ್ಟ್ ನಾವು ಮನೆ ದೇವರಿಗೆ ಹೋಗಿ ಬರಬೇಕು. ಮನೆ ದೇವರಾದ್ಮೇಲೆ ನಾವು ಇಷ್ಟ ದೇವರು ಅಂತ ಇರುತ್ತೆ. ನಾವು ಯಾವುದೋ ಒಂದು ದೇವ್ರನ್ನ ಹೋಲ್ಸ್ಕೊಂಡಿರ್ತೀರಿ, ಹಚ್ಕೊಂಡಿರ್ತೀರಿ. ಆ ದೇವಸ್ಥಾನಕ್ಕೆ ಹೋಗಿ ಒಂದು ಹಣ್ಣುಕಾಯಿ ಮಾಡಿಸ್ಕೊಂಡು ಈ ಥರ ನಾವೊಂದು ಮನೆ ಕೆಲಸ ಮಾಡ್ತಾ ಇದ್ದೀರಿ, ಯಾವುದೇ ವಿಘ್ನ ಬರ್ದಿರ ಇರಲಿ, ಅದಾದಮೇಲೆ ಯಾವುದೇ ಕಾರಣಕ್ಕೂ ಕೆಲಸ ಸ್ಲೋ ಆಗಬಾರ್ದು, ನಿಂತೋಗ್ಬಾರ್ದು, ಎಲ್ಲ ಅನುಕೂಲಗಳು ಆಗಲಿ ಅಂತ ನಾವು ಕುಲದೇವರು ಮತ್ತು ಇಷ್ಟ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ನಾವು ಮನೆ ಕೆಲಸನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಫಸ್ಟು ಒಬ್ಬ ಇಂಜಿನಿಯರ್ನ, ಒಳ್ಳೆ ಇಂಜಿನಿಯರ್ನ ಸೆಲೆಕ್ಟ್ ಮಾಡಿ, ಅದಾದಮೇಲೆ ನಿಮಗೆ ಎಷ್ಟು ಬೆಡ್ರೂಮ್ ಬೇಕು, ಸಿಂಗಲ್ ಬೆಡ್ರೂಮ್ ಬೇಕಾ, ಡಬಲ್ ಬೆಡ್ರೂಮ್ ಬೇಕಾ, ಡೈನಿಂಗ್ ಏರಿಯಾ ಬೇಕಾ, ಯುಟಿಲಿಟಿ ಬೇಕಾ, ಮತ್ತು ಡೂಪ್ಲೆಕ್ಸ್ ಬೇಕಾ, ಆಚೆಯಿಂದ ಮೆಟ್ಲು ಬೇಕಾ, ಇದನ್ನೆಲ್ಲ ಮೊದಲು ಕುತ್ಕೊಂಡು ಮನೆಯವರೆಲ್ಲರನ್ನೂ ಡಿಸ್ಕಷನ್ ಮಾಡಬೇಕು. ಯಾವ್ದ್ಯಾವ್ದು ಯಾವ ರೀತಿ ಬರ್ಬೋದು. ಯಾಕೆಂದರೆ ನಿಮ್ಮ ಊರಲ್ಲಿ ಯಾರು ಅನುಕೂಲಸ್ಥರಿರ್ತಾರೆ ಅವ್ರ ಮನೆಗಳನ್ನೆಲ್ಲ ನೋಡ್ಕೊಳ್ಳಿ, ಅದನ್ನು ಆದಷ್ಟು ಕಾಪಿ ಮಾಡಿ, ಒಳ್ಳೇದನ್ನು ಕಾಪಿ ಮಾಡಿ, ಕೆಟ್ಟದನ್ನು ಅಲ್ಲೇ ಬಿಟ್ಬಿಡಿ. ಇದೆಲ್ಲ ಆದಮೇಲೆ ಇಂಜಿನಿಯರ್ ಹತ್ರ ಹೋಗಿ ನಿಮ್ಮ ತಲೆಯಲ್ಲಿರ್ತಕ್ಕಂಥ ಪ್ಲಾನನ್ನು ಅವ್ರ ಹತ್ರ ಹಾಕಿಸ್ಬೇಕು. ಅವ್ರ ಪ್ಲಾನ್ ರೆಡಿ ಮಾಡಿಕೊಟ್ಟ ಮೇಲೆ ಅವಾಗ ಏನು ಮಾಡಬೇಕು, ಫಸ್ಟ್ ನೀವು ವಾಸ್ತವ್ರ ಹತ್ರ ಬರಬೇಕು. ವಾಸ್ತವ್ರ ಹತ್ರ ಬಂದಾಗ ನಾವೇನು ಮಾಡ್ತೀರಿ, ಅದನ್ನು ಪ್ಲಾನ್ ವೆರಿಫಿಕೇಶನ್ ಅಂತ ಮಾಡ್ತೀರಿ. ಅದು ಆನ್ಲೈನಲ್ಲಾದರೂ ಸರಿ, ಇಂಜಿನಿಯರ್ ಆಫೀಸ್ಗೆ ಬಂದರೂ ಸರಿ. ಆನ್ಲೈನ್ ವೆರಿಫಿಕೇಶನ್ ಮಾಡಿದಾಗ ನಿಮಗೆ ನಮಗೂ ಟೈಮ್ ಕೊಡಬೇಕು, ಕೆಲಸ ಜಾಸ್ತಿ ಇರುತ್ತೆ. ಟೈಮ್ ಕೊಟ್ಟಾಗ ಏನು ಮಾಡ್ತೀರಿ, ಅದರಲ್ಲಿ ತುಂಬ ಚೇಂಜಸ್ ಇರುತ್ತೆ. ಈಗ ಇಂಜಿನಿಯರ್ಗೆ ಬೇಸಿಕ್ ಮಾತ್ರ ಗೊತ್ತಿರುತ್ತೆ, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಕೊಡ್ತಾರೆ, ಸೌತ್ ವೆಸ್ಟ್ ಕಾರ್ನರಲ್ಲಿ ಮಾಸ್ಟರ್ ಬೆಡ್ರೂಮ್ ಕೊಟ್ಬಿಡ್ತಾರೆ. ಅವ್ರು ಅಷ್ಟೇ ನೋಡೋದು. ಆದರೆ ನಾವು ವಾಸ್ತು ನೋಡೋರು ಏನು ಮಾಡ್ತೀರಿ, ಇನ್ನೂ ಆಳವಾಗಿ ನೋಡ್ತೀರಿ. ನಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಂದೊಂದು ಪಿನ್ನು ಪಿನ್ ಟು ಪಿನ್ ಹಿಡಿತಾ ಇರ್ತೀರಿ ನಾವು. ಯಾಕೆ ಅಂದರೆ ಅದ್ರ ರಿಸಲ್ಟ್ ಏನಾಗುತ್ತೆ ನಿಮಗೆ ಗೃಹ ಪ್ರವೇಶ ಆದಮೇಲೆ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಅವಾಗ ನಾವೇನು ಮಾಡ್ತೀರಿ, ಅದನ್ನು ಎಲ್ಲ ಚೇಂಜ್ ಮಾಡಿಸ್ತಾ ಬರ್ತೀರಿ. ಈಗ ಇಂಜಿನಿಯರ್ ಹತ್ರ ಪ್ಲಾನ್ ಆಯಿತು, ವಾಸ್ತು ಅವ್ರ ಹತ್ರ ಪ್ಲಾನ್ ವೆರಿಫಿಕೇಶನ್ ಆಯಿತು. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಫೈನಾನ್ಸ್. ಅಂದರೆ ನಾವು ನಮ್ಮ ಮನೆ ಬಜೆಟ್ ಏನಿದೆ ಅಂತ ಫಸ್ಟು ಇಂಜಿನಿಯರ್ ಹತ್ರ ಅವ್ರು ಕೊಡ್ತಾರೆ ನಮಗೆ, ಇದು ಎಷ್ಟಾಗುತ್ತೆ ಬಜೆಟ್ ಅಂತ. ಅವ್ರು ಏನು ಬಜೆಟ್ ಕೊಡ್ತಾರೆ ಅದಕ್ಕಿಂತ ಹತ್ತು ಪರ್ಸೆಂಟ್ ನೀವು ನಿಮ್ಮ ಮೈಂಡಲ್ಲಿ ಇಟ್ಕೊಂಡಿರಿ ಜಾಸ್ತಿ ಆಗುತ್ತೆ ಅಂತ. ಏನಕ್ಕೆ ಅಂದರೆ ಮೆಟೀರಿಯಲ್ಲು ರೇಟ್ ಜಾಸ್ತಿ ಆಗ್ತಾ ಇರ್ತದೆ, ಇಲ್ಲ ನಮ್ಮ ಮಕ್ಕಳು ಇನ್ನೇನೋ ಕೇಳ್ತಾರೆ, ಅವ್ರು ಕೇಳಿದ್ದು ನಾವು ಮಾಡ್ಕೊಡ್ಬೇಕಾಗುತ್ತೆ. ನಮ್ಮ ರೂಮ್ ಹೆಂಗಾದ್ರೂ ಇರಲಿ, ಮಕ್ಕಳ ರೂಮ್ ಇಂಪಾರ್ಟೆಂಟ್, ಯಾಕೆಂದ್ರೆ ಅವ್ರು ಈ ಕಾಲಕ್ಕೆ ತಕ್ಕಂಗಿರ್ತಾರೆ. ಹಾಗಾಗಿ ನೀವು ಫಸ್ಟು ಬಜೆಟ್ನ ರೆಡಿ ಮಾಡಬೇಕು. ಆ ಅಮೌಂಟ್ ರೆಡಿ ಆದಮೇಲೆ ಎಷ್ಟಾಗುತ್ತೆ ಅಂತ ಒಂದು ಐಡಿಯಾ ಕೊಡ್ತಾರೆ ಇಂಜಿನಿಯರ್. ಅದಾದಮೇಲೆ ಅದರಲ್ಲಿ ಏಯ್ಟಿ ಪರ್ಸೆಂಟ್ ಅಮೌಂಟು ನಿಮ್ಮ ಹತ್ರ ಇರಬೇಕು. ಎಲ್ಲ ಒಂದು ಟ್ವೆಂಟಿ ಪರ್ಸೆಂಟ್ ಐತೆ, ನನ್ನ ಫ್ರೆಂಡ್ ಯಾರೋ ಕೊಡ್ತಾನೆ, ಅಪ್ಪ ಕೊಡ್ತಾರೆ, ಅಮ್ಮ ಕೂಡಿಟ್ಕೊಂಡಿದ್ದಾರೆ, ಮತ್ತು ಹೆಂಡತಿ ಮನೆಯವರು ಮಾವರು ಕೊಡ್ತಾರೆ, ಅವೆಲ್ಲ ಬೇಡ. ನನ್ನ ಹತ್ರ ದುಡ್ಡಿದ್ರೆ ಮಾತ್ರ ಧೈರ್ಯವಾಗಿ ಮಾಡಬೇಕು. ಇದಾದಮೇಲೆ ನನಗೆ ನಂದೊಂದು ಸೈಟ್ ಇದೆ ಸರ್, ಎರಡು ಸೈಟ್ ಇರುತ್ತೆ ಕೆಲವ್ರಿಗೆ. ನಾನು ಇದು ನೋಡ್ತೀನಿ, ಒಂದು ಸೈಟು ಸ್ವಂತಕ್ಕೆ, ಇನ್ನೊಂದು ಸೈಟು ಮಾರ್ಬಿಟ್ಟು ನಾವು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ. ಪಿಂತ್ ಲೆವೆಲ್ಗೆ ಬರ್ತದೆ, ಅವಾಗ ಸೇಲ್ಗೆ ಇಡ್ತಾರೆ, ಅವಾಗ ಅದು ಸೇಲ್ ಆಗಲ್ಲ. ಅವಾಗ ನಿಮ್ಗೆ ಏನಾಗುತ್ತೆ, ಮನೆ ಕೆಲಸ ನಿಂತೋಗುತ್ತೆ. ನಾನು ಹೇಳೋದು ಇಷ್ಟೇ, ನಿಮಗೆ ನಿಮ್ಮ ಹತ್ರ ಅಮೌಂಟ್ ರೆಡಿ ಇದ್ರೆ ಮಾತ್ರ ಕೈ ಇಡಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಕೂಡಿಟ್ಕೊಂಡಿರ್ತಾರೆ, ಯಾರಿಗೋ ಬಡ್ಡಿ ಕೊಟ್ಟಿರ್ತಾರೆ, ನಾನು ಮನೆ ಕಟ್ಟೋಗ ಅದನ್ನ ಈಸ್ಕೊಳ್ಳೋಣ ಅಂತ. ನೀವು ಮನೆ ಕೆಲಸ ಸ್ಟಾರ್ಟ್ ಮಾಡಿ ನಿಮ್ಮ ಹತ್ರ ಇರೋ ಅಮೌಂಟ್ ಎಲ್ಲ ಖಾಲಿ ಆದ್ಮೇಲೆ ಅವ್ರು ಕೇಳಿದ್ರೆ ಪಾಪ ಅವ್ರು ಕೊಡೋಕೆ ಅನುಕೂಲ ಇದ್ರೆ ಸರಿ, ಇಲ್ಲಾಂದ್ರೆ ಸರ್ ನಾನು ಬಡ್ಡಿ ಕಟ್ಕೊಂಡು ಹೋಗ್ತೀನಿ ಅಂದಾಗ ನೀವು ಅಲ್ಲಿ ಧರ್ಮ ಸಂಕಟಕ್ಕೆ ಸಿಕ್ಲಾಕೊಂಡ್ಬಿಡ್ತೀರಾ. ಹಾಗಾಗಿ ನಿಮ್ಮ ಹತ್ರ ಟೋಟಲ್ ಅಮೌಂಟು ರೆಡಿ ಇರಬೇಕು. ಯಾರೋ ಕೊಡ್ತಾರೆ, ಅದು ಯಾವುದೋ ದುಡ್ಡು ಬರಬೇಕು, ಅದೆಲ್ಲ ಬಿಟ್ಬಿಡಿ, ಅದೆಲ್ಲ ಬೇಡ. ನಿಮ್ಮ ಮೇಲೆ ಮಾತ್ರ ನಂಬಿಕೆ ಇರ್ಬೇಕು. ಯಾಕೆಂದ್ರೆ ಈಗ ನಾವು ಅಣ್ಣನೋ ಅಪ್ಪನೋ ಹೆಂಡತಿ ಮನೆ ಕೊಡೋರು ಯಾರೋ ಕೊಡ್ತಾರೆ ಅಂತ ಅನ್ಕೊಂಡಿರ್ತೀರಿ ಅಂತ ಇಟ್ಕೊಳ್ಳಿ, ಅವ್ರು ಕೊಟ್ಟಿಲ್ಲ ಅಂದ್ರೆ ಅವಾಗ ಸಂಬಂಧ ಕೆಟ್ಟೋಗುತ್ತೆ. ಯಾರನ್ನೂ ಅಷ್ಟೇ ನಾವು ಪ್ರೆಷರ್ ಹಾಕೋಕ್ಕಾಗಲ್ಲ. ನಮ್ಮ ಸಂಸಾರ ಸಾಗ್ಸೋದು ನಮಗೆ ಕಷ್ಟ, ಇನ್ನೊಬ್ಬರ ಮೇಲೆ ದಯವಿಟ್ಟು ಡಿಪೆಂಡ್ ಆಗಬೇಡಿ. ಇದಾದ್ಮೇಲೆ ನೀವು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ರಿಲೇಟಿವ್ ಅಲ್ಲಿ ಯಾರಿಗಾದ್ರೂ ಸಹಾಯ ಮಾಡಿರ್ತೀರಲ್ವ, ಅವ್ರನ್ನೆಲ್ಲ ಬಳಸ್ಕೊಳ್ಳಿ. ಯಾಕೆಂದ್ರೆ ನಾವು ಅವ್ರಿಗೆ ಕೊಟ್ಟಿರ್ತೀರಿ, ಅವರು ನಮ್ಗೆ ರಿಟರ್ನ್ ಕೊಡಬೇಕು. ನಾವು ಯಾವ್ದಾದ್ರು ಒಂದು ಫಂಕ್ಷನ್ ಮಾಡಿದಾಗ ಯಾರಾದ್ರೂ ನಮಗೆ ಮುಯಿ ಮಾಡಿದ್ರೆ ನಮ್ಮ ನೂರು ರೂಪಾಯಿ ಮಾಡಿದ್ರೆ ನೂರೊಂದು ರೂಪಾಯಿ ರಿಟರ್ನ್ ಮಾಡಬೇಕು. ಅವ್ರ ಮನೇಲಿ ಫಂಕ್ಷನ್ ಆಗಂಟ ಕಾತಿದ್ದು ರಿಟರ್ನ್ ಮಾಡಬೇಕು, ಅದೇ ಧರ್ಮ. ಅದೇ ರೀತಿ ನೀವು ಯಾರಿಗಾದ್ರೂ ಹೆಲ್ಪ್ ಮಾಡಿದ್ರೆ ಅವರು ಚೆನ್ನಾಗಿದ್ದಾರೆ, ಅನುಕೂಲಸ್ಥರಾಗಿದ್ದಾರೆ ಅಂದಾಗ ನೀವು ಅವ್ರ ಕಡೆಯಿಂದ ಹೆಲ್ಪ್ ತಗೊಳ್ಳಿ. ಈಗ ಯಾರಾದರೂ ಒಂದು ಹತ್ತು ಮೂಟೆ ಸಿಮೆಂಟ್ ಕೊಡ್ಸಿದ್ರೆ ನಮ್ಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಈಗ ನೋಡಿ, ನನ್ನ ಕ್ಲೈಂಟು ಡಾಕ್ಟ್ರ್ ಇದ್ದಾರೆ, ಅವ್ರು ಡಾಕ್ಟ್ರ್ ಹೇಳಿದ್ರು ನನಗೆ, ನಾನು ಮನೆ ಕಟ್ತಾ ಇದ್ದೀನಿ ನನಗೆ ಅವ್ರ ಡಾಕ್ಟ್ರು ನನ್ನ ಫೀಸ್ ಎಲ್ಲ ಕೊಟ್ಟಿದ್ದಾರೆ, ಆದರೆ ಅವ್ರಿಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಾಗ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಅವ್ರು ನನ್ಗೆ ಹೇಳಿದ್ರು, ಸರ್ ನೀವು ಮನೆ ಕಟ್ಟಬೇಕಾದ್ರೆ ನಿಮ್ಗೆ ಇಂಪಾರ್ಟೆಂಟ್ ಏನಂದರೆ ಕಂಬಿ, ರಾಡು, ಕಬ್ಬಣ, ಕಬ್ಬಣ ಇದ್ರೇ ಸ್ಟ್ರಾಂಗ್ ಆಗೋದು ಮನೆ, ಹಾಗಾಗಿ ನಾನೊಂದು ಟನ್ನು ನಿಮಗೆ ಕಬ್ಬಣ ಕೊಡಿಸ್ತೀನಿ ಸರ್ ಅಂದರು. ಈ ರೀತಿ ನಿಮಗೆ ಯಾರಾದರೂ ಹೆಲ್ಪ್ ಮಾಡಿದರೆ ದಯವಿಟ್ಟು ಅವ್ರ ಮನೆ ಕೆಲಸ ಮಾಡ್ತಾ ಇದ್ರೆ ಒಂದು ಹತ್ತು ಮೂಟೆ ಸಿಮೆಂಟು, ಒಂದು ನಿಮಗೆ ಏನು ಅವರು ಏನು ಎಷ್ಟು ಅಮೌಂಟ್ ಎಲ್ಲಪ್ಪ ಅದು ಬೆಲೆ ಕಟ್ಟಕ್ಕಾಗಲ್ವಲ್ಲ, ಅದನ್ನ ನೋಡ್ಕೊಂಡು ಮನೆ ಕಟ್ಟೋರು ಎಲ್ಲರೂ ಕಷ್ಟದಲ್ಲಿರ್ತಾರೆ. ಅವರಿಂದ ನಿಮ್ಗೆ ಚೆನ್ನಾಗಿ ಆಗೈತಪ್ಪ ಅಂದಾಗ ಅವ್ರಿಗೊಂದು ಒಂದು ಏನಾದರೂ ಒಂದು ಗಿಫ್ಟ್ ರೂಪದಲ್ಲಿ ಏನಾದರೂ ಕೊಡಿಸಿ. ನೀವು ಏನಾದರೂ ಆದಾಗ ಅವರು ಖಂಡಿತವಾಗೂ ಕೊಡಿಸ್ತಾರೆ. ನಿಮ್ಮ ಹತ್ರ ತುಂಬ ವರ್ಷದಿಂದ ಕೆಲಸ ಮಾಡ್ಕೊಂಡಿರ್ತಾರೆ, ಅಂಥವ್ರಿಗೆಲ್ಲ ನೀವು ಮನೆ ಕಟ್ಟೋವಾಗ ಏನಾದರೂ ಹೆಲ್ಪ್ ಮಾಡಿ, ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿರ್ತಾನೆ. ಇದಾದಮೇಲೆ ನಿಮಗೆ ನಿಮ್ಮ ಹತ್ರ ಇರೋ ಅಮೌಂಟು ಖರ್ಚಾಗಿ ಅದಾದಮೇಲೆ ನಿಮ್ಗೆ ಯಾರಾದರೂ ಏನಾದರೂ ಕೊಡೋರಿದ್ರೆ ಅದನ್ನೆಲ್ಲ ತೊಗೊಂಡು ಆದಮೇಲೆ ಸಾಲ್ಟೇಜ್ ಆಯಿತು ಅಂದರೆ ಲೋನ್ಗೆ ಹೋಗಿ, ಮೊದಲೇ ಲೋನ್ಗೆ ಹೋಗ್ಬೇಡಿ. ಈಗ ನಮಗೆ ಇಂಜಿನಿಯರ್ ಆಯಿತು, ವಾಸ್ತು ಆಯಿತು, ಬಜೆಟ್ ಆಯಿತು. ಇದಾದಮೇಲೆ ನಮಗೆ ಸೈಟ್ನ ಶುದ್ಧಿ ಮಾಡೋದು ಹೆಂಗೆ ಅಂತ, ಸೈಟ್ನ ಶುದ್ಧಿ ಮಾಡಬೇಕು. ಏನಕ್ಕಪ್ಪ ಅಂದರೆ ಈಗ ಸುಮಾರು ವರ್ಷದಿಂದ ಅಲ್ಲಿ ಗಲೀಜು ಬಿದ್ದಿರುತ್ತೆ, ಆ ಕಡೆ ಈ ಕಡೆ ಇರೋರೆಲ್ಲ ಊಟ ಏನೋ ಮಿಕ್ಕಿದ್ದೆಲ್ಲ ತಂದೆಲ್ಲ ಹಾಕ್ತಾ ಇರ್ತಾರೆ. ನಾನ್ ವೆಜ್ಜು ನಾಯಿಗಳೇನು ಮಾಡ್ತದೆ, ನಾನ್ ವೆಜ್ ಪೀಸ್ಗಳನ್ನ ಎತ್ಕೊಂಡ್ಬಂದು ಸೈಟಲ್ಲಿ ತಿಂತಾ ಇರ್ತದೆ. ಆ ಮೂಳೆ ಆ ಸೈಟಲ್ಲಿ ಉಳ್ಕೊತದೆ. ಅವಾಗ ಏನಾಗುತ್ತೆ, ನಾವು ಆ ಮೂಳೆ ಭೂಮಿ ಒಳಗಡೆ ಸೇರ್ಕೊಳ್ಳುತ್ತೆ, ನಾವು ಅದ್ರ ಮೇಲೆ ಮನೆ ಕಟ್ತೀರಿ. ಅವಾಗ ನಮಗೆ ಅದು ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಕೆಲವೊಂದು ಹತ್ರ ಬಟ್ಟೆ ಇರುತ್ತೆ, ಕೆಲವೊಂದು ಹತ್ರ ನಾನು ನೋಡಿದ್ದೀನಿ, ಲೇಔಟ್ ಮಾಡಿದವರು ಕೆಳಗಡೆ ಲೇಯರ್ ಹಂಗೆ ಇರುತ್ತೆ, ಅದ್ರ ಮೇಲೆ ಮಣ್ಣು ಹೊಡೆದ್ಬಿಟ್ಟು ನೀಟಾಗಿ ಸೇಲ್ ಮಾಡ್ಬಿಡ್ತಾರೆ. ನಾವು ಪಾಯ ತೋಟದಾಗ ಏನಾಗುತ್ತೆ, ಆ ಗಲೀಜೆಲ್ಲ ಸಿಗುತ್ತೆ. ಅವಾಗ ನಾನು ಎಷ್ಟೋ ಸರಿ ನಾಲ್ಕು ಅಡಿ ಮಣ್ಣು ತೆಗ್ಸಿ ಆಚೆ ಹಾಕ್ಬಿಟ್ಟು ಹೊಸ ಮಣ್ಣು ಸಿಗಬೇಕು ನಮಗೆ. ಆ ಅಲ್ಲಿ ತನಕ ನಾನು ಆ ಮಣ್ಣನ್ನು ಆಚೆ ಹಾಕ್ಸ್ಬಿಟ್ಟು ಹೊಸ ಮಣ್ಣು ಹಾಕ್ಸಿದ್ದೀನಿ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಮೂಳೆ ಆಗಲಿ, ಎಂಚ್ ಪೀಸು, ಒಂದು ಮಡಕೆದು ಅವೆಲ್ಲ ಸಿಗಬಾರ್ದು ನಮ್ಮ ಭೂಮಿ, ನಮ್ಮ ಮನೆ ಕಟ್ತಿರಲ್ಲ ಅಲ್ಲಿ ಇರಬಾರ್ದು. ಹಾಗಾಗಿ ಹಳೆ ಮಣ್ಣೆಲ್ಲ ಹೋಗಿ ಹೊಸ ಮಣ್ಣು ಸಿಗೋ ತನಕ ನಮಗೆ ಆ ಮಣ್ಣನ್ನೆಲ್ಲ ತೆಗೆಸ್ಬಿಟ್ಟು ಹೊಸ ಮಣ್ಣು ಹಾಕ್ಸಿ. ಅದರಲ್ಲೂ ಬಿಳಿ ಮಣ್ಣು ಹಾಕ್ಸ್ಬಾರ್ದು, ಕೆಂಪು ಮಣ್ಣು ಹಾಕ್ಸಿ, ಅದು ತುಂಬ ಒಳ್ಳೇದು. ಬಿಳಿ ಮಣ್ಣು ಬಿಟ್ಟು ಬೇರೆ ಬೇಕಾದ್ರೆ ಯಾವುದಾದ್ರೂ ಹಾಕ್ಸ್ಕೊಳ್ಳಿ, ಬಿಳಿ ಮಣ್ಣು ಬೇಡ. ಇದಾದ್ಮೇಲೆ ನಾವು ಭೂಮಿ ಶುದ್ಧ ಮಾಡ್ಬೇಕಲ್ಲ, ಹಸು ತಗೊಂಬಂದು ಒಂದು ಹದಿನೈದರಿಂದ ಒಂದು ತಿಂಗಳ ತನಕ ಆ ಸೈಟಲ್ಲಿ ಕಟ್ಟಿ. ಏನಕ್ಕೆ ಅಂದ್ರೆ ಹಸು ಅಲ್ಲಿ ಮುಕ್ಕೋಟಿ ದೇವ್ರುಗಳಿರ್ತಾರೆ, ನಮ್ಮ ಭೂಮಿನ ಶುದ್ಧಿ ಮಾಡ್ತಾ ಬರ್ತದೆ ಅದು. ಎಲ್ಲಂದ್ರಲ್ಲಿ ಇರೋದಿಲ್ಲ ಹಸು, ಎಲ್ಲಿ ಪಾಸಿಟಿವ್ ಇರುತ್ತೋ ಅಲ್ಲಿ. ಪಾಸಿಟಿವ್ ಇಲ್ಲ ಅಂದ್ರೆ ಪಾಸಿಟಿವ್ ಕ್ರಿಯೇಟ್ ಆಗೋ ಥರ ಅದು ಮಾಡುತ್ತೆ. ಆದಷ್ಟು ಒಂದು ಹದಿನೈದರಿಂದ ಒಂದು ತಿಂಗಳ ತನಕ ನೀವು ಹಸುಗಳನ್ನ ನಮ್ಮ ಸೈಟಲ್ಲಿ ಕಟ್ಟಿವಿ, ಏನೋ ಮನೆ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ಇದಾದ್ಮೇಲೆ ಗಂಜಲ ಸಿಗುತ್ತೆ, ಗಂಜಲ ತೊಗೊಂಬಂದು ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಗಂಗಾಜಲ ಸಿಗುತ್ತೆ, ಗಂಗಾಜಲ ಎಲ್ಲ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಇಲ್ಲಾಂದ್ರೆ ಯಾರಾದರೂ ತೀರ್ಥಯಾತ್ರೆ ಹೋಗಿದ್ದಾರೆ ತರಿಸಿಟ್ಕೊಂಡಿದ್ರಿ, ಅದನ್ನ ಸ್ವಲ್ಪ ಹಾಕಿ, ನಮ್ಗೆ ಯಾಕಂದ್ರೆ ಶುದ್ಧಿ ಆಗಬೇಕು ನಮ್ಮ ಭೂಮಿ. ಇದಾದ್ಮೇಲೆ ಒಂದು ಟ್ಯಾಂಕರ್ ನೀರು ತರಿಸಿ, ಒಂದು ಟ್ಯಾಂಕರ್ ನೀರು ತರಿಸ್ಬಿಟ್ಟು ನಮ್ಮ ಸೈಟೆಲ್ಲ ಬಿಟ್ಬಿಡಿ. ಏನಕ್ಕೆ ಅಂದರೆ ನಾವು ಏನಾದರೂ ಒಂದು ಕೆಲಸ ಮಾಡ್ಬೇಕಾದ್ರೆ ಏನಿದ್ರು ಒಂದು ಚೊಂಬ ನೀರು ತೊಗೊಂಡು ಫಸ್ಟಿಂಗ್ ಎಲ್ಲ ಹಾಕಿ ತೊಳೆದು ಎಲ್ಲ ಮಾಡ್ತೀರಿ. ಅದೇ ರೀತಿ ನಮ್ಮ ಸೈಟ್ನ ಶುದ್ಧಿ ಮಾಡಬೇಕು. ಒಂದು ಟ್ಯಾಂಕರ್ ನೀರು ಬಿಟ್ಬಿಟ್ರೆ ಎರಡು ಮೂರು ದಿನ ಟೈಮ್ ಕೊಡಿ. ಏನಕ್ಕೆ ಅಂದರೆ ಅಲ್ಲಿ ಹುಳ ಉಪ್ಪಟೆ ಏನಾದರೂ ಇರುತ್ತೆ, ಆ ನೀರು ಬಿಟ್ಟಾಗ ಏನಾಗುತ್ತೆ, ಅದು ಆ ಜಾಗದಿಂದ ಬೇರೆ ಜಾಗಕ್ಕೆ ಶಿಫ್ಟ್ ಆಗೋಕ್ಕೆ ನಾವು ಟೈಮ್ ಕೊಡಬೇಕು. ಎರಡು ಮೂರು ದಿನ ಬಿಟ್ಟಾಗ ಅವೆಲ್ಲ ಆ ಸೈಟಿಂದ ಹೊರಗಡೆ ಹೋಗ್ತದೆ. ಆವಾಗ ನಾವು ಕೆಲಸನ ಸ್ಟಾರ್ಟ್ ಮಾಡಬೇಕು. ಇದಾದಮೇಲೆ ಒಳ್ಳೆ ಪುರೋಹಿತನ ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಮಾಡಿಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡಿ. ಪೂಜೆ ನಾನು ಹೇಳ್ತೀನಿ ನೋಡಿ, ಬೆಳಿಗ್ಗೆ ಆರೂವರೆ ಒಳಗಡೆ ಮುಗ್ದಿರಬೇಕು. ಸಾಧ್ಯವಾದಷ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮಾಡಿ, ತುಂಬ ಎನರ್ಜಿ ಇರುತ್ತೆ.
ಈ ಪೂಜೆ ಮಾಡೋ ಸಮಯದಲ್ಲಿ ನಮ್ಮ ತಂದೆ ತಾಯಿಗಳು ಯಾರು ಇರ್ತಾರಲ್ವ, ಹಿರಿಯರು, ತಂದೆ ತಾಯಿ, ತಂದೆ ತಾಯಿ ಇಲ್ಲ ಅಂದ್ರೆ ಅಣ್ಣ, ಅವ್ರ ಕೈಯಲ್ಲಿ ನಾವು ಗುದ್ಲಿ ಪೂಜೆ ಮಾಡಿಸ್ಬೇಕು. ಯಾಕಂದ್ರೆ ಅವರು ನಮ್ಮನ್ನ ಸಾಕಿರ್ತಾರೆ, ನಾವು ತುಂಬಾ ಚೆನ್ನಾಗಿರ್ಬೇಕು ಅಂತ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಅನುಭವ ಇರ್ತದೆ, ಅವರು ಮನೆ ಕಟ್ಟಿರ್ತಾರೆ, ಕಷ್ಟ ಸುಖ ನೋಡಿರ್ತಾರೆ. ಅವ್ರು ಭಗವಂತನ ಹತ್ರ ಕೇಳ್ಕೊಂತಾರೆ, ಇವ್ರ ಮನೆ ನೀಟಾಗಿ ಆಗ್ಲಪ್ಪ, ಏನು ತೊಂದರೆ ತೊಂದರೆ ಇಲ್ದಿರ ಬೇಗ ಆಗ್ಲಿ ಅಂತ ಕೇಳ್ಕೊಂತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೆ ಅವ್ರ ಕೈಯಲ್ಲಿ ಗುದ್ಲಿ ಪೂಜೆನ ಮಾಡಿಸಿ. ನಾವು ಗುದ್ಲಿ ಪೂಜೆ ಆದ್ಮೇಲೆ ಅಡಿಗಲ್ ಹಾಕ್ತೀರಿ ಅಂತೀರಲ್ಲ, ಸೈಜ್ ಕಲ್ಲು, ದಿಂಡು ಅಂತ ಕರಿತೀರ ಅದನ್ನ. ಆ ಕಲ್ಲು ಹೊಸಾವಿರ್ಬೇಕು, ಐದು ತಗೊಂಬರ್ರಿ, ನೀಟಾಗಿರ್ಬೇಕು, ಅವು ನಾಲ್ಕು ಮೂಲೆ ಚೆನ್ನಾಗಿರ್ಬೇಕು. ಅಂಥದನ್ನ ತಂದು ನಾವು ಪೂಜೆ ಮಾಡ್ತೀರಲ್ವಾ. ಪೂಜೆ ಕೆಲವರು ನೈಋತ್ಯ ಮೂಲೆಯಲ್ಲಿ ಮಾಡ್ತಾರೆ, ಕುಬೇರನ್ ದಿಕ್ಕು ಅಂದ್ಬಿಟ್ಟು. ಅಲ್ಲ, ನಾರ್ತ್ ಈಸ್ಟ್ ಕಾರ್ನರ್ ದೇವ್ ಮೂಲೆಯಲ್ಲಿ ಮಾಡಬೇಕು. ದೇವ್ ಮೂಲೆಯಲ್ಲಿ ಮಾಡಿದಾಗ ನಾವೇನಾಗ್ತದೆ, ಅಲ್ಲಿ ಫಸ್ಟ್ ಮಣ್ಣು ತೆಗಿಬೇಕು. ಮಣ್ಣು ತೆಗೆದ್ಬಿಟ್ಟು ಆ ಈಶಾನ್ಯ ಮೂಲೆಯಿಂದ ನೈಋತ್ಯ ಮೂಲೆಗೆ ಹಾಕ್ಬೇಕು. ಅವಾಗ ಏನಾಗುತ್ತೆ, ನಮಗೆ ಈಶಾನ್ಯ ಡೌನ್ ಆಗುತ್ತೆ, ನೈಋತ್ಯ ಭಾರ ಆಗುತ್ತೆ, ಹೈಟ್ ಆಗುತ್ತೆ. ಈಶಾನ್ಯದಿಂದ ಮಣ್ಣು ತೆಗೆದು ನೈಋತ್ಯಕ್ಕೆ ಹಾಕ್ಬೇಕು. ಇದು ಆದ್ಮೇಲೆ ನಾವು ಆ ಹೊಸ ಕಲ್ಲು ಏನ್ ತಂದಿರ್ತೀರಲ್ವ, ಈಶಾನ್ಯದಲ್ಲಿ ಇಟ್ಟು ಪೂಜೆ ಮಾಡಿ ಅದನ್ನ ಮತ್ತೆ ಎತ್ತಿಡ್ಬೇಕು. ಏನಕ್ಕೆ ಅಂದ್ರೆ ಪಾಯ ಕೆಲಸ ಸ್ಟಾರ್ಟ್ ಮಾಡಿದಾಗ ಅದೇ ಕಲ್ಲನ್ನ ಈಶಾನ್ಯದಲ್ಲಿ ಇಡಬೇಕು. ನಾವು ಮುಂಚೆ ಪೂಜೆ ಮಾಡಿರ್ತೀರಲ್ಲ, ಆ ಕಲ್ಲನ್ನ ನಾವು ಈಶಾನ್ಯದಲ್ಲಿ ಇಟ್ಟಾಗ ನಮ್ಗೆ ಅದು ಎನರ್ಜಿ ಜಾಸ್ತಿ ಕೊಡುತ್ತೆ. ಕೆಲವ್ರು ಮರ್ತ್ಬಿಡ್ತೀರಾ, ಅಟ್ಲೀಸ್ಟ್ ಅಲ್ಲಿ ಕೆಲಸ ಆಗ್ಬಿಟ್ಟಿದ್ರೆ ದೇವ್ರ ಮನೆಗಾದ್ರೂ ಆ ಕಲ್ಲುಗಳನ್ನ ಬಳಸ್ಕೊಳ್ಳಿ. ಭೂಮಿ ಲೆವೆಲ್ಗೆ ಪಿಂತ್ ಲೆವೆಲ್ಗೆ ಬಂದಾಗ ನಮ್ಮ ಪಾಯನ ನೀವು ಅವಾಗ ಕಾಂಪೌಂಡ್ ಕೆಲಸ ಸ್ಟಾರ್ಟ್ ಮಾಡಬೇಕು. ಕಾಂಪೌಂಡ್ ಕೆಲಸ ನಾವು ಭೂಮಿ ಲೆವೆಲ್ ತೊಗೊಂಬಂದು ಬಿಡಬೇಕು. ಇದು ಆದ್ಮೇಲೆ ನಾವು ಲೇಬರ್ ಶೆಡ್ಡು ಅಥವಾ ನಾವು ಮೆಟೀರಿಯಲ್ ಹಾಕೋಣಕ್ಕೆ, ಸಿಮೆಂಟ್ ಹಾಕೋಣಕ್ಕೆ ಒಂದು ಶೆಡ್ ಬೇಕಾಗ್ತದೆ. ನೋಡ್ರಿ, ಯಾವತ್ತೂ ಅಷ್ಟೇ ವಾಯುವ್ಯದಲ್ಲಿ ಮೆಟೀರಿಯಲ್ ಸಿಮೆಂಟ್ ಹಾಕೋಣಕ್ಕೆ ನಮಗೆ ಶೆಡ್ ಬೇಕು. ಏನಕ್ಕೆ ಅಂದ್ರೆ ಇಲ್ಲಿ ಹಾಕಿದ್ದು ಜಾಸ್ತಿ ಆಗ್ತಾ ಇರ್ತದೆ. ಜಾಸ್ತಿ ಆಗ್ತಾ ಇದೆ ಅಂದ್ರೆ ಕೆಲಸ ಆಗ್ತಾ ಇದೆ ಅಂತ, ಮತ್ತೆ ಇಲ್ಲಿ ಹಾಕಿದ್ ಬೇಗ ಖಾಲಿ ಆಗ್ತದೆ ಅಂದ್ರೆ ಮನೆ ಕೆಲಸ ಮುಗಿತಾ ಇದೆ ಅಂತ ಅರ್ಥ. ವಾಯುವ್ಯದಲ್ಲಿ ನಾವು ಸಿಮೆಂಟ್ ಗೋಡನ್ನ ಮಾಡಬೇಕು. ನಮ್ಮ ಮನೆಗೆ ಉತ್ತರ ವಾಯುವ್ಯ, ಪಶ್ಚಿಮ ವಾಯುವ್ಯದಲ್ಲಿ ಎಲ್ಲಾದ್ರೂ ಸರಿ ನಾವು ಸಿಮೆಂಟ್ ಹಾಕೋಣೋದಕ್ಕೆ ಮತ್ತೆ ಕಂಬಿ ಹಾಕೋದಕ್ಕೆಲ್ಲ ಇಲ್ಲಿ ವಾಯುವ್ಯದಲ್ಲಿ ಬಳಸ್ಕೊಬೇಕು. ಇದಾದ್ಮೇಲೆ ವಾಯುವ್ಯದಲ್ಲಿ ಮತ್ತೆ ಇಲ್ಲಿ ಲೇಬರ್ ಶೆಡ್ ಬಿಡಬಾರ್ದು. ಏನಕ್ಕೆ ಅಂದ್ರೆ ಇಲ್ಲಿರೋದು ಖಾಲಿ ಆಗ್ತಾ ಇರ್ತದೆ, ಹಾಗಾಗಿ ಅವ್ರು ಓಡೋಗ್ತಾ ಇರ್ತಾರೆ, ಚೇಂಜ್ ಆಗ್ತಾ ಇರ್ತಾರೆ. ಅವ್ರ ಲೇಬರ್ ಶೆಡ್ ಏನಿದ್ರು ನಾವು ನೈಋತ್ಯದಲ್ಲಿ, ದಕ್ಷಿಣ ನೈಋತ್ಯನೋ ಪಶ್ಚಿಮ ನೈಋತ್ಯದಲ್ಲೋ ಮಾಡಿದಾಗ ಇಲ್ಲಿರೋರು ಇಲ್ಲೇ ಇರ್ತಾರೆ. ನಮ್ ಕೆಲಸ ಮುಗಿಯೋ ಗಂಟ ಲೇಬರ್ ಚೇಂಜ್ ಆಗಲ್ಲ, ಪರ್ಮನೆಂಟ್ ಆಗಿ ಒಂದೇ ಗುಂಪಿರ್ತದೆ. ತುಂಬಾ ಮನೆಗಳು ಕೆಲಸ ಮಾಡೋದು ನೋಡಿ ನಾಲ್ಕೈದು ಜನ ಚೇಂಜ್ ಆಗ್ತಾ ಇರ್ತಾರೆ. ಏನಕ್ಕೆ ಅಂದ್ರೆ ವಾಯುವ್ಯದಲ್ಲಿ ನೀವು ಲೇಬರ್ ಶೆಡ್ ಮಾಡ್ಬಿಡ್ತೀರಾ. ವಾಯುವ್ಯದಲ್ಲಿ ಲೇಬರ್ ಶೆಡ್ ಮಾಡ್ಬಿಡಿ ನೋಡಿ, ನೈಋತ್ಯದಲ್ಲಿ ಮಾಡಿ. ಪಕ್ಕ ಸೈಟ್ ಇರುತ್ತಲ್ವಾ, ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿ ಅಲ್ಲಿ ಕೆಲಸ ಮಾಡಿ. ವಾಯುವ್ಯದಲ್ಲಿ ಯಾವತ್ತಿದ್ರು ನಾವು ಮೆಟೀರಿಯಲ್ನ ಸ್ಟಾಕ್ ಮಾಡಬೇಕು. ಇದಾದ್ಮೇಲೆ ಈಶಾನ್ಯದಲ್ಲಿ ಮೆಟೀರಿಯಲ್ ತುಂಬ ರೋಡ್ಗೆ ಹತ್ರ ಇರ್ತದೆ, ಈಸಿ ಇರ್ತದೆ ಅಂತ ಈಶಾನ್ಯದಲ್ಲಿ ನೀವು ಮೆಟೀರಿಯಲ್ ಹಾಕ್ತೀರಾ. ಇಟ್ಕೆ ಇಡ್ಸೋದು, ಮರಳು ಹಾಕೋದು ಇದೆಲ್ಲ ಮಾಡ್ತೀರಾ. ಈಶಾನ್ಯದಲ್ಲಿ ಭಾರ ಬಿದ್ದಾಗ ನಮಗೆ ಕೆಲಸ ನಿಧಾನ ಆಗುತ್ತೆ. ಮನೆ ಯಜಮಾನರಿಗೆ ಮೈಂಡ್ ಲೈಟ್ ಬ್ಲಾಕ್ ಆಗ್ತಾ ಬರ್ತದೆ, ಅವ್ರಿಗೆ ಗೊತ್ತಾಗಲ್ಲ. ಯಾಕೆಂದ್ರೆ ಒಂದೇ ಸರಿ ಬ್ಲಾಕ್ ಆಗ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಸೊಪ್ಪ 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 ಸೊಪ್ಪನೆ ಬ್ಲಾಕ್ ಆಗ್ತಾ ಇರ್ತದೆ. ಇವತ್ತು ಏನ್ ಎತ್ಕೊಂಡ್ಬಿಡ್ತಾರಲ್ವಾ ಮೆಟೀರಿಯಲ್ ಮುಗ್ದೋಗ್ಬಿಡುತ್ತೆ ಅಂತ ಹಾಕ್ಸ್ತೀರಿ, ಅಲ್ಲೇ ಕೆಲಸ ನಿಧಾನ ಆಗೋಗುತ್ತೆ. ಅಲ್ಲಿ ಬಿದ್ ಭಾರ ಬೀಳ್ತಿದ್ದಂಗೆ ನಮಗೆ ಕೆಲಸ ನಿಂತೋಗುತ್ತೆ. ಹಾಗಾಗಿ ಮೆಟೀರಿಯಲ್ ಯಾವತ್ತಿದ್ರು ವಾಯುವ್ಯ, ವಾಯುವ್ಯದಲ್ಲಿದ್ದಾಗ ಅಥವಾ ಪಶ್ಚಿಮ ದಕ್ಷಿಣದಲ್ಲಿ ಭಾರ ಇರಬೇಕು. ಪೂರ್ವ ಮತ್ತು ಉತ್ತರದಲ್ಲಿ ಯಾವುದೇ ಕಾರಣಕ್ಕೂ ಸಾಧ್ಯವಾದಷ್ಟು ಮೆಟೀರಿಯಲ್ನ ಕಡಿಮೆ ಹಾಕಿ. ಪಿಂತ್ ಲೆವೆಲ್ಗೆ ಬಂದ ಮೇಲೇ ನಾವು ಸಂಪನ್ನ ಮಾರ್ಕ್ ಮಾಡ್ಕೊಡ್ಬೇಕು. ನಾನು ಹೇಳ್ತಾ ಇರ್ತೀನಿ ಎಲ್ಲರಿಗೂ, ಪಿಂತ್ ಲೆವೆಲ್ ಬರಬೇಕು, ಮನೆ ಪಾಯ ನಮಗೆ ಫಸ್ಟ್ ಬೌಂಡ್ರಿ ನೀಟಾಗಿ ಫಿಕ್ಸ್ ಆಗಬೇಕು, ಅದಾದಮೇಲೆ ಕಾಂಪೌಂಡ್ ಫಿಕ್ಸ್ ಆಗಬೇಕು, ಅದಾದಮೇಲೆ ಸಂಪ್ ಕೊಡಬೇಕು. ಎಲ್ಲರೂ ಫಸ್ಟ್ ಸಂಪ್ ಕೈ ಇಡ್ತೀರಾ, ಇಡಬೇಡಿ. ಯಾಕೆಂದರೆ ಆ ಕಡೆ ಈ ಕಡೆ ಮತ್ತೆ ಅದನ್ನ ಜರ್ಗ್ಸೋಕ್ಕಾಗಲ್ಲ. ಅದು ನಮ್ಮ ನಮ್ಮ ರಿಸ್ಕು. ಏನೋ ಭೂಮಿ ಲೆವೆಲ್ಗೆ ಬರೋ ತನಕ ನೀರನ್ನ ಶೇಖರಣೆ ಮಾಡೋದು ನಮ್ಮ ರಿಸ್ಕು, ನಮ್ಮ ಬುದ್ಧಿವಂತಿಕೆ. ಪಿಂತ್ ಲೆವೆಲ್ಗೆ ಬಂದ ಮೇಲೆ ಕಾಂಪೌಂಡ್ ರೆಡಿ ಆದಮೇಲೆ ನಾವು ಸಂಪ್ ಮಾಡೋಕ್ಕಾಗೋದು. ಅದಕ್ಕೆ ಮೊದಲು ಮಾಡಿದ್ರೆ ನಿಮಗೆ ಮತ್ತೆ ಅದು ಕರೆಕ್ಟಾಗಿದ್ದರೆ ಸರಿ, ಆ ಕಡೆ ಈ ಕಡೆ ಬಂತು ಅಂದರೆ ನಿಮಗೆ ಒಂದೂವರೆ ಲಕ್ಷ ನಿಮಗೆ ಎಕ್ಸ್ಟ್ರಾ ಬರುತ್ತೆ. ನಾನೀಗ ಮೊನ್ನೆ ಒಂದು ನನ್ನ ವಿಡಿಯೋ ನೋಡಿ ಪಾಪ ಒಬ್ರು ಮೇಡಮ್ ಅವ್ರು ಹೇಳಿದ್ರಂತೆ ಈ ಥರನೇ ಬರಬೇಕು ಅಂತ. ಅವ್ನು ಮೇಸ್ತ್ರಿ ಅವನಂತ ಎಲ್ಲಿ ಬೇಕಲ್ಲಿ ಎಲ್ಲಿ ಬರಬಾರ್ದು ಅಲ್ಲಿ ಕೂತಿಸ್ಬಿಟ್ಟಿದ್ದಾನೆ. ಇವಾಗ ಒಂದೂವರೆ ಲಕ್ಷ ಎಕ್ಸ್ಟ್ರಾ ಆಯ್ತು ಅವ್ರಿಗೆ ಖರ್ಚು. ಹಾಗಾಗಿ ಭೂಮಿ ಲೆವೆಲ್ಗೆ ಫಸ್ಟು ಪಾಯ ಬರಬೇಕು, ಕಾಂಪೌಂಡ್ ಬರಬೇಕು, ಅದಾದಮೇಲೆ ನೀವು ಸಂಪನ್ನ ನಾವು ಮಾರ್ಕ್ ಮಾಡ್ಕೊಡ್ತೀರಿ. ಇದಾದ್ಮೇಲೆ ಕೆಲವ್ರು ಕೇಳ್ತೀರಾ, ಸರ್ ನಮ್ಮದು ಹಳೆ ಮನೆ ಇತ್ತಲ್ಲ, ಅದನ್ನ ಕೆಡವಿದ ಮೆಟೀರಿಯಲ್ ಇದೆ, ಅದ್ರದ್ದು ಕಲ್ಲುಗಳಿದೆ, ಹಾಕ್ಬೋದಾ ಅಂತ. ನಾನು ಹೇಳ್ತೀನಿ, ಸುಮಾರು ಜನ ಪ್ರಶ್ನೆ ಇದೆ, ನಮ್ದೊಂದು ಹಳೆ ಮನೆ ಇದೆ ಸರ್, ಅದನ್ನ ಕೆಡವಿದ್ದೀನಿ, ಅದೇ ಕಲ್ಲು ಇದಕ್ಕೆ ಹಾಕೊಂಬೋದಲ್ವ ಅಂತ. ನೋಡಿ, ಆ ಮನೇಲಿ ನೀವು ನೀವಾಗ್ಲಿ ಅದು ಬೇರೆಯವ್ರ ಮನೆ ಯಾವುದೇ ಆಗಲಿ, ಒಂದು ಕಲ್ಲಿರ್ಬೋದು, ಒಂದು ಕಿಟಿಕೆ ಬಾಗ್ಲಿರ್ಬೋದು, ಅವ್ರು ತುಂಬಾ ಚೆನ್ನಾಗಿ ಆ ಮನೇಲಿ ಬಾಳಿ ಬದುಕಿದ್ದಾರೆ ಅಂದ್ರೆ ಅದನ್ನ ಉಪಯೋಗಿಸ್ಕೊಳ್ಳಿ. ಆ ಮನೆಗಿರೋರು ಹುಷಾರಿಲ್ದಿರ ನರಳ್ತಾ ಇದ್ರು, ಹಣಕಾಸಿನ ಸಮಸ್ಯೆ ಇತ್ತು ಅವ್ರಿಗೆ ಅಂದಾಗ ಖಂಡಿತವಾಗೂ ಬೇಡ. ಏನಕ್ಕೆ ಅಂದ್ರೆ ಆ ನೆಗೆಟಿವ್ ಎಲ್ಲ ಆ ಮೆಟೀರಿಯಲ್ ಇರುತ್ತೆ, ಅವ್ರು ಏನ್ ರೋದನೆ ಪಟ್ಟಿರ್ತಾರಲ್ವಾ ಅದನ್ನೆಲ್ಲ ಅದು ಅಬ್ಸರ್ವ್ ಮಾಡಿ ಹೀರಿಟ್ಕೊಂಡಿರುತ್ತೆ. ನಮ್ಮ ಮನೆಗೆ ತಗೊಂಬಂದಾಗ ಅದು ನಮ್ಗದು ರಿಟರ್ನ್ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ. ಒಳ್ಳೇದಿದ್ರೆ ಒಳ್ಳೇದು ಕೊಡುತ್ತೆ, ಕೆಟ್ಟದಿದ್ರೆ ಕೆಟ್ಟದ್ ಕೊಡುತ್ತೆ. ಹಾಗಾಗಿ ಹಳೆ ಮೆಟೀರಿಯಲ್ ಬಳಸೋವಾಗ ಅದನ್ನ ಯಾರು ಮುಂಚೆ ಬಳಸ್ತಾ ಇದ್ರು, ಅವ್ರು ಯಾವ ರೀತಿ ಇದ್ರು ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಆವಾಗ ಅದನ್ನ ಯೋಚನೆ ಮಾಡಿ ಬಳಸ್ಬೇಕಾ ಬೇಡ ಅಂತ ನೀವು ಡಿಸೈಡ್ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಕೊನೆ ವಿಡಿಯೋದಲ್ಲಿ ತುಂಬಾ ಕಮೆಂಟ್ಸ್ ಬಂದಿದೆ, ಅದಕ್ಕೆ ಉತ್ತರ ಕೊಡೋಂಥ ಪ್ರಯತ್ನನ ಮಾಡೋಣ. ಧನಂಜಯ ಅಂತ ಇರೋರು ನಮಗೆ ಒಂದು ಕಮೆಂಟ್ಸ್, ಒಂದು ಪ್ರಶ್ನೆ ಕೇಳಿದ್ದಾರೆ. ಏನಂದ್ರೆ, ಸರ್ ಈಶಾನ್ಯದಲ್ಲಿ ನಮ್ಗೆ ಎರಡು ಮೆಟ್ಲು ಬರುತ್ತಲ್ವಾ, ಇಲ್ಲಿ ಎರಡು ಮೆಟ್ಲು ಆದ್ಮೇಲೆ ಒಳಗಡೆಗೆ ಡೌನ್ ಇರ್ಬೇಕಾ ಹೈಟ್ ಇರ್ಬೇಕಾ ಅಂತ. ನಾವ್ ಹೇಳೋದು ಇಷ್ಟೇ, ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯದಲ್ಲಿ ಬಂದಾಗ ನಮಗೆ ನಮ್ಮ ಮೆಟ್ಲಿಗಿಂತ ಒಳಗಡೆ ಡೌನ್ ಆಗಬಾರ್ದು. ಏನಕ್ಕೆ ಅಂದ್ರೆ ಪಶ್ಚಿಮ ಅಥವಾ ದಕ್ಷಿಣ ಡೌನ್ ಆಗುತ್ತೆ, ಝೀರೋ ಲೆವೆಲ್ ಇರ್ಬೋದು ಅಥವಾ ಒಂದು ಸ್ವಲ್ಪ ಹೆಚ್ಚಿಗಿದ್ರು ಇರ್ಬೋದು. ಇದು ಪೂರ್ವ ಮತ್ತೆ ಉತ್ತರದ ಬಾಗಿಲಿಗೆ ಮಾತ್ರ. ನಾಚು ಭಾಸ್ಕರನ್ನವರು ಪ್ರಶ್ನೆ ಕೇಳಿದ್ದಾರೆ, ಸರ್ ನೀವು ಪ್ರತಿ ವಿಡಿಯೋಗೂ ಕಮೆಂಟ್ಸ್ ಮಾಡ್ತೀರಾ, thank you. ನಾನು ಮುಂಚೆನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ತೊಟ್ಟಿ ಮನೆ ಮಾಡಾಗಿದ್ರೆ ನನಗೆ ನಾಲ್ಕು ಕಡೆ ರೋಡ್ ಇದ್ರೆ ಮಾತ್ರ ಮಾಡಬೇಕು ಅಂತ. ಇದು ನಿಮ್ಮ ಗಮನಕ್ಕಿರಲಿ. ರಾಮಚಂದ್ರ ಅನ್ನೋರು, ಸರ್ ನಾವು ಮನೆ ಕಟ್ಬಿಟ್ಟಿದ್ದೀರಿ, ಕುರು ಕುರಿದು ಶೆಡ್ಡನ್ನು ಮಾಡ್ಬಿಟ್ಟಿದ್ದೀರಿ, ಈಗ ಅದು ನಿಮ್ಮ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗ್ತಾ ಇದೆ ತಪ್ಪಾಗಿದೆ, ಏನ್ ಮಾಡೋದು ಪರಿಹಾರ ಅಂತ ಕೇಳ್ತಾ ಇದ್ದಾರೆ. ನೋಡಿ ಸರ್, ನನ್ನ ಹತ್ರ ಪರಿಹಾರ ಅಂದ್ರೇನೆ ನೀವು ಏನ್ ತಪ್ಪು ಮಾಡಿದ್ದೀರಾ ಅದನ್ನ ತೆಗೆದ್ಬಿಟ್ಟು ಎಲ್ಲಿ ಬರಬೇಕೋ ಕುರಿ ಶೆಡ್ಡು ಅಲ್ಲೇ ಬರಬೇಕು. ಅದು ಬಿಟ್ಬಿಟ್ಟು ನಾವು ಸರ್ ಪರಿಹಾರ ಅಂದಾಗ ನಿಮಗೆ ರಿಸಲ್ಟ್ ಬರಲ್ಲ. ಈಗ ನಾನು ನಿನ್ನೆ ಒಂದು ಹೋಟ್ಲಿಗೆ ಹೋಗಿದ್ದೆ, ಆ ಹೋಟ್ಲಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಟಾಯ್ಲೆಟ್ ರೂಮ್ ಮಾಡಿದ್ದಾರೆ. ಟಾಯ್ಲೆಟ್ ರೂಮ್ ಮಾಡಿದ್ರು, ಅಲ್ಲಿ ಸ್ವಲ್ಪ ಹೈಟು ಮಾಡ್ಬಿಟ್ಟಿದ್ದಾರೆ. ನಾನು ಆ ಓನರ್ಗೆ ಹೋಗಿ ಕೇಳಿದೆ, ಇನ್ನು ಮೂರೇ ದಿನ ಆಗಿರೋದು ಓಪನ್ ಆಗಿ, ತುಂಬ ಗ್ರ್ಯಾಂಡಾಗಿ ಓಪನ್ ಮಾಡಿದ್ರು. ಸರ್ ಈಶಾನ್ಯ ಮೂಲೆಯಲ್ಲಿ ಕೊಟ್ಟಿದ್ದೀರಲ್ಲ ಸರ್ ನೀವು ಟಾಯ್ಲೆಟ್ ರೂಮ್ ಅಂದ್ರೆ, ಈಶಾನ್ಯ ಮೂಲೆ ಅದಲ್ಲ ಸರ್, ನೈಋತ್ಯ ಮೂಲೆ ಅಂತ ತೋರಿಸಿದ್ರು. ನಾನು ಹೇಳೋದಿಷ್ಟೇ ಸರ್, ಈಗ ಆಗ್ಬಿಟ್ಟಿದೆ ಏನು ಮಾಡೋದು ಅಂದ್ರು. ತೆಗಿಲೇಬೇಕು ಸರ್ ಅಂದ್ರು. ಸರ್ ಇನ್ನೂ ಮೂರು ದಿನ ಆಗಿದೆ ನಮಗೆ ಹೋಟ್ಲು ಓಪನ್ ಆಗಿ ಅಂದ್ರು.
ನಿಮಗೆ ಭಗವಂತ ನಿಮ್ಮ ಟೈಮ್ ಚೆನ್ನಾಗಿದೆ, ಯಾರೋ ಒಬ್ಬರ ಕೈಯಲ್ಲಿ ಹೇಳ್ಸ್ತಾ ಇದ್ದಾನೆ, ಇಮ್ಮಿಡಿಯೇಟ್ಲಿ ನೀವು ಚೇಂಜ್ ಮಾಡಬೇಕು, ಇಲ್ಲ ಅಂದರೆ ಅದು ನೆಗೆಟಿವ್ ರಿಸಲ್ಟ್ ಬರುತ್ತೆ. ಆ ರಿಸಲ್ಟ್ಗೋಸ್ಕರ ನೀವು ಕಾಯಬೇಕಾಗುತ್ತೆ ಅಂತ ಹೇಳಿ ಬಂದೆ. ನಾನು ಹೇಳೋದು ಎಲ್ಲರಿಗೂ ಇಷ್ಟೇ ಸರ್, ಆಗ್ಬಿಟ್ಟಿದೆ ಏನು ಮಾಡೋದು ಅಂದರೆ ಅದನ್ನು ತೆಗಿಲೇಬೇಕು. ಅದು ಬಿಟ್ಬಿಟ್ಟು ಒಂದು ಯಂತ್ರ ತಂತ್ರ ಪಿರಮಿಡ್ ಹಾಕೊಳ್ಳಿ, ಒಂದು ಕಲರ್ ಪೇಂಟ್ ಹೊಡೀರಿ ಅಂದರೆ ಅದು ದಯವಿಟ್ಟು ಕೆಲಸ ಮಾಡಲ್ಲ. ಓಡ್ತಾ ಇರೋ ಪ್ರಪಂಚ, ನಾನು ಓಡಬೇಕು ಅಂದರೆ ನನ್ನ ಮನೆ ವಾಸ್ತುಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಟ್ಟು ತೊಗೊಂಡ್ ಬರಲೇಬೇಕು. ಅವಾಗ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅರ್ಪಿತಾ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಸರ್ ಪಿರಮಿಡ್ನ ಮನೆ ಮೇಲೆ ಎಲ್ಲಿಡಬೇಕು ಅಂತ. ನಾನು ನೋಡಿ ಮೇಡಮ್, ನಾನು ಹೇಳೋದು ಓವರ್ ಹೆಡ್ ಟ್ಯಾಂಕ್ ಇರುತ್ತಲ್ವಾ, ಅದ್ರ ಮೇಲೆ ಪಿರಮಿಡ್ ಶೇಪ್ ಪಿರಮಿಡ್ ಶೇಪಲ್ಲಿ ಮಾಡಿದಾಗ ನಮ್ಗೆ ಅದೇನಾಗುತ್ತೆ, ನ್ಯಾಚುರಲ್ ಆಗಿರ್ತಕ್ಕಂಥ ಎನರ್ಜಿನ ತೊಗೊಂಬಂದು ನಮ್ಮ ಮನೆ ಒಳಗಡೆ ಬಿಡುತ್ತೆ. ಹಾಗಾಗಿ ಟೆರೆಸ್ ಮೇಲೆ ಓವರ್ ಹೆಡ್ ಟ್ಯಾಂಕ್ ಮೇಲೆ ಪಿರಮಿಡ್ ಮಾಡೋದು ತುಂಬ ಒಳ್ಳೇದು. ಉಮಾ ಪ್ರದೀಪ್ ಅನ್ನೋರು ಅವರೊಂದು ಕಮೆಂಟ್ಸ್ ಹಾಕಿದ್ದಾರೆ, ಸರ್ ನೀವು ಹೇಳ್ದಾಗೆ ನಾವು ವಾಯುವ್ಯದಲ್ಲಿ ಹಸುಗಳು ಶೆಡ್ ಮಾಡಿದ್ದೀರಿ, ನೀವು ಹೇಳೋ ಥರ ನಮ್ಮ ಹತ್ರ ಹಸುಗಳು ಜಾಸ್ತಿ ಆಗ್ತಾ ಇದ್ದಾವೆ, thank you sir ಅಂತ ಹೇಳಿದ್ದೀರಾ. ಇದೇ ಥರ ತುಂಬ ಜನ ನನಗೆ ಕಮೆಂಟ್ಸ್ ಹಾಕ್ತಾ ಇದ್ದೀರಾ, ಸರ್ ನೀವು ಹೇಳ್ತಾ ಇರೋದು ನಾವು ಅಳವಡಿಸ್ಕೊತಾ ಇದ್ದೀರಿ ಅಂತ. ಇದೇ ನನಗೆ ಬದಲಾವಣೆ ಬೇಕಾಗಿರೋದು, ಎಲ್ಲರೂ ಚೆನ್ನಾಗಿರ್ಬೇಕು. ನಾನು ಎಲ್ಲರ ಮನೆಗೂ ವಿಸಿಟ್ ಮಾಡೋಕ್ಕಾಗಲ್ಲ, ನಾನು ಸಾಧ್ಯವಾದಷ್ಟು ದಿನಕ್ಕೆ ನಾಲ್ಕರಿಂದ ಆರು ಮನೆ ಮಾತ್ರ ವಿಸಿಟಿಂಗ್ ಮಾಡೋಕ್ಕಾಗೋದು. ಇನ್ನು ಉಳಿದಿದ್ದೆಲ್ಲ ನೀವು ವಿಡಿಯೋದಲ್ಲಿ ನೋಡ್ಕೊಂಡು ಈ ಥರ ಅಳವಡಿಸ್ಕೊಳ್ಳಿ. ಅಳವಡಿಸ್ಕೊಂಡ್ಮೇಲೆ ರಿಸಲ್ಟ್ ಬರುತ್ತಲ್ವ, ಆ ರಿಸಲ್ಟ್ನ ಕಮೆಂಟ್ಸ್ ಅಲ್ಲಿ ತಿಳಿಸಿದಾಗ ನಮಗೂ ಎಲ್ಲ ಖುಷಿ ಆಗುತ್ತೆ, ಆ ಬಿಡಪ್ಪ ನಮ್ಮವ್ರು ಯಾರೋ ಒಬ್ರು ಚೆನ್ನಾಗಾದ್ರು ಅಂತ. ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಉದ್ದೇಶ. ಈ ವಿಡಿಯೋ ಮನೆ ಕಟ್ಟೋರ್ಗೆ, ಕಟ್ಟಿರೋರ್ಗೆ, ನೋಡಿ ಶೆಡ್ ಮಾಡಿರೋರ್ಗೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಆದಷ್ಟು ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ದೇನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಉತ್ತರ ಕೊಡೋಂಥ ಪ್ರಯತ್ನನ ಮಾಡ್ತೀನಿ. ನಿಮ್ಗೆ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನೋಡಿದ್ದೀರಾ ನಮ್ಮ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೊಸ ವಿಷಯನ ತಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.